ಏನಿದು Hormonal Imbalance ಅಂದ್ರೇನು, ಹಾರ್ಮೋನ್ಸ್ ಅಂದ್ರೇನು?
ಒಂದು ಹ್ಯೂಮನ್ ಬೀಯಿಂಗ್ ಬಾಡಿಯಲ್ಲಿ hormones play a very very important role. Thyroid ಅಂತ ಗೊತ್ತಿದೆ, PCOS ಗೊತ್ತಿದೆ, ಡಯಾಬಿಟೀಸ್ ಗೊತ್ತಿದೆ. ಇದು ಆಗ್ತಾ ಇರೋದು ಹಾರ್ಮೋನ್ಸಿಂದ ಗೊತ್ತಿರಲ್ಲ.
ಇದು ಎಲ್ಲದಕ್ಕೂ ಒಂದೇ ಹಾರ್ಮೋನ್ ಅಥವಾ ಬೇರೆ ಬೇರೆ ಹಾರ್ಮೋನ್?
ಬೇರೆ ಬೇರೆ, each hormone has its own role in the body. ಹಾರ್ಮೋನ್ಸ್ಗೆ ಬೆನ್ನೆಲುಬು ಅಂದರೆ ಕೊಲೆಸ್ಟ್ರಾಲ್. ನಾನೀಗ ಕಾರ್ಬೋಹೈಡ್ರೇಟ್ಸೇ ಮುಟ್ಟಲ್ಲ, ಫ್ಯಾಟ್ಸೇ ಮುಟ್ಟಲ್ಲ, ಯಾವತ್ತೂ ಅದನ್ನು ಮಾಡೋಕ್ಕೆ ಹೋಗಬೇಡಿ.
ಸ್ನೇಹಿತರೆ ನಮಸ್ಕಾರ. Gaurish Akki Studio ದ ವಿಶೇಷ ಸಂವಾದ, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸಂವಾದ, ಫ್ಯಾಮಿಲಿ ಡಾಕ್ಟರ್, ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಇವತ್ತು ಭಾಳ ಬ್ಯೂಟಿಫುಲ್ ಆಗಿರುವಂಥ, ಭಾಳ ನಾಲೆಜಬಲ್ ಆಗಿರುವಂಥ, ಭಾಳ ಹೆಲ್ದಿ ಆಗಿರುವಂಥ Parimala Jaggesh ಅವರು. Madam, welcome to the show. ನಮಸ್ತೆ. Parimala Jaggesh ಅವರು ಅಲಾಮಿರಾಪ್ ಅನ್ನೋ ಒಂದು ಕಂಪ್ನಿ ನಡೆಸ್ತಾ ಇದ್ದಾರೆ. ಅವರು ನ್ಯೂಟ್ರಿಷನಿಸ್ಟ್ ಕೂಡ ಹೌದು, ವೆಲ್ನೆಸ್ ಕೋಚ್ ಕೂಡ ಹೌದು, ಡಯಾಬಿಟಿಕ್ ಎಜುಕೇಟರ್ ಕೂಡ ಹೌದು. ಸೊ ಹೀಗೆ ಸಾಕಷ್ಟು ಹ್ಯಾಟ್ಸ್ಗಳನ್ನ ಧರಿಸಿದ್ದಾರೆ. ಬಟ್ ಇವತ್ತು ನಾವು ಮಾತಾಡ್ತಾ ಇರೋದು ಆರೋಗ್ಯ ಸಂಬಂಧಪಟ್ಟಂತೆ ಒಂದು ಪರ್ಟಿಕ್ಯುಲರ್ ವಿಚಾರ. ಅಂದರೆ ಒಂಥರ ಇರುವಂಥ ವ್ಯಕ್ತಿ ಒಂದು ಗಂಟೆಲೇ ಚೇಂಜ್ ಆಗ್ಬಿಡ್ತಾರೆ. ಅಂದರೆ ಅವರು ಕೂಡ ಹೇಳ್ತಾರೆ, ನನ್ನ ಮೂಡ್ ಸ್ವಿಂಗ್ ಆಗುತ್ತೆ, ಓಕೆ, ನಂಗೆ ದಣಿವಾಗುತ್ತೆ, ಈ ಥರದ ವಿಚಾರಗಳು ವಿಶೇಷವಾಗಿ ಹೆಣ್ಮಕ್ಳಿಗೆ, ಓಕೆ, ಗಂಡಸರು ಕಂಪ್ಲೇಂಟ್ ಮಾಡುವಂಥದ್ದು ಸುಮಾರು ಇರುತ್ತೆ, ಈ ಥರದ್ದಿರುತ್ತೆ. ಸೊ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆಯೇ ಬರುವಂಥದ್ದು ಹಾರ್ಮೋನಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತೇಳಿ. ಬಟ್ ನಾವೊಬ್ಬ ಕಾಮನ್ ವ್ಯಕ್ತಿಯಾಗಿ ನಮಗೆ ಮೂಡ್ ಸ್ವಿಂಗ್ಸ್ ಗೊತ್ತಾಗ್ಬೋದು, ಬಟ್ Hormonal Imbalance ಅಂದ್ರೆ ಏನೋ ಗೊತ್ತಾಗಲ್ಲ ನಮಗೆ. ಏನಿದು Hormonal Imbalance ಅಂದ್ರೇನು, ಹಾರ್ಮೋನ್ಸ್ ಅಂದ್ರೇನು, ಏನು ನಮ್ಮ ಈ ಇಂಬ್ಯಾಲೆನ್ಸ್ ನಮ್ಮ ಬಾಡಿನಲ್ಲಿ ಏನು ಬದಲಾವಣೆ ಮಾಡುತ್ತೆ, ಸೊ ಅದ್ರ ಬಗ್ಗೆ ಹೇಳ್ಬೋದಾ ಮೇಡಮ್?
ಸೊ ನಿಮ್ಮ ಕ್ವೆಶ್ಚನಲ್ಲೇ ಆನ್ಸರ್ ಬರ್ತಾ ಇದೆ. ಇನ್ the sense, hormones ಅನ್ನೋದು ಎಲ್ಲರ ಬಾಡಿಯಲ್ಲಿ ಅಮಂಗ್ಸ್ಟ್, ಈಗ ಒಂದು ಮನುಷ್ಯ ಬದುಕಬೇಕು, ಪ್ರಾಪರ್ ಗ್ರೋತ್ ಇರಬೇಕು. For example, let us say ಒಂದು ಕಾರ್.
ಒಂದು ಕಾರ್ ಕರೆಕ್ಟ್, ಯಾಕಂದ್ರೆ ಎಕ್ಸಾಂಪಲ್ ಕರೆಕ್ಟ್ ಆಗಿದೆ, ಯಾಕಂದ್ರೆ ನೀವು ಕಾರ್ ಪ್ರಿಯರು.
<laughs> Thank you Gaurish ಅವರೇ. ಸೊ ಈಗ ಒಂದು ಅದು ಹುಟ್ಟುಗುಣ ಸುಟ್ರು ಹೋಗಲ್ಲ, ಬಟ್ ಟೈಮ್ ಇಲ್ಲ.
ಈಗ ಓಡಿಸೋದು ಬಿಟ್ಟಿದ್ದೀರಾ, ಕಡಿಮೆ ಓಡಿಸ್ತಾ ಇದ್ದೀರಾ? ಯಾಕೆ ಬಿಡ್ತೀರಾ?
But still, like, I think that is part.
time ಇಲ್ಲ. So that is another chapter of your life ಅಲ್ವಾ?
ಎಷ್ಟೊಂದು ಚಾಪ್ಟರ್ಸ್ ಅಲ್ಲಿ ಅದೊಂದು ಚಾಪ್ಟರ್. ಎಸ್, ಖಂಡಿತವಾಗ್ಲು
ಅದ್ರ ಬಗ್ಗೆ ಒಂದ್ಸಲ ಮಾತಾಡೋಣ ನಾವು. Your fascination towards vehicles ಅಲ್ವಾ?
ಖಂಡಿತವಾಗ್ಲು. ಆ್ಯಂಡ್ ಎಲ್ಲೋ ಒಂದು ಹೆಣ್ಮಕ್ಳಿಗೆ ಗೊತ್ತಿಲ್ದಂಗೆ ಒಂದು ಚೌಕಟ್ಟು ಹಾಕೊಂಡ್ಬಿಟ್ಟಿರ್ತೀವಿ, ಇದನ್ನ ಮಾಡ್ಬೋದು ಮಾಡಬಾರ್ದು. ಸೊ ನಾನು ಸಣ್ಣ ವಯಸ್ಸಲ್ಲಿ ಇದ್ದಿದ್ದ ಆಸೆ, ನಾನು ರ್ಯಾಲಿ ಡ್ರೈವರ್ ಆಗಬೇಕು, ಏನಾಗಬೇಕು ಕಾದು ನನ್ನ ದೊಡ್ಡ ಮಗ 18 ಇಯರ್ಸ್ ಆಗಿದ್ದ ಕೂಡಲೇ ಅವನು ಲೈಸೆನ್ಸ್ ತೊಗೊಂಡಿದ ತಕ್ಷಣ ಹೋದಂಥ ಒಂದು ಪಯಣ. ಸೊ So yes, definitely interesting topic, we can do that.
ಅದನ್ನ ಮಾತಾಡೋಣ
ಅಲ್ಲಿಂದ ಇಲ್ಲಿ I myself think ಏನೇನು ಮಾಡಿದೆ ಲೈಫಲ್ಲಿ ಅಲ್ವಾ ಗೌರೀಶ್ ಅವರೇ?
ಅಲ್ವಾ?
ಬಟ್ ಆ ಜೀವನದಲ್ಲಿ ಆ ಪರ್ಟಿಕ್ಯುಲರ್ ಹಂತಕ್ಕೆ ಒಂದು ನನ್ನ ಒಂದು ಸ್ವಭಾವ ಏನಂದರೆ, ಏನೇ ಶುರು ಮಾಡಿದ್ರು 100% ಕೊಡ್ತೀನಿ. ಸೊ ಆ ಒಂದು ಪರ್ಫೆಕ್ಷನಿಸ್ಟ್ ಅಂತಾರೆ, ಆ ಥರ ಇದ್ದಾಗ every day is a challenge, every day is a learning experience. So ಈಗ ನನ್ನ ಲಾಸ್ಟ್ 2017ಇಂದ 50, ಆಲ್ಮೋಸ್ಟ್ 49th ಇಯರಲ್ಲಿ ನನ್ನ ಕಂಪ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಎಲ್ಲೋ ಒಂದು 50 ಗಡಿ ದಾಟ್ತಾ ಇದ್ದೀವಿ, ಹಾಫ್ ಸೆಂಚುರಿ. ನಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ನಮ್ಮ ಲೆಗಸಿ ಅಂತ ಒಂದು ಸಮಾಜಕ್ಕೆ ನನ್ನ ಕಡೆಯಿಂದ ಏನು, what can I do ಅಂದಾಗ, ನನ್ನಲ್ಲಿ ಇದ್ದಿದ್ದಂಥ ಒಂದು ಭಂಡಾರ ಅಂದರೆ ನಾಲೆಜ್ ಅಬೌಟ್ ಹೆಲ್ತ್. ಸೊ ಅದನ್ನು ಹೇಗೆ ಬೇರೆಯವ್ರಿಗೆ ದಾರಿ ಎರಿಬೋದು, ತುಂಬ ಕ್ಲಿಯರ್ ಇದ್ದೆ ನಾನು. ಸೈಂಟಿಫಿಕ್ ಆಗಿರಬೇಕು, ಅವರ ಕಿಚನಿಂದ ಎಲ್ಲರಿಗೂ ರೀಚ್ ಔಟ್ ಆಗುವಂಥದ್ದು ಒಂದು ಬದಲಾವಣೆಗಳು ಮಾಡಿದಾಗ, ಈ ಒಂದು ಅಲೇನ ಸೃಷ್ಟಿ ಮಾಡಿದಾಗ ಎಷ್ಟು ಜನಕ್ಕೆ ಟಚ್ ಆಗುತ್ತೋ ಆಗಲಿ ಅಂತ ಏನು ಈ ಪಯಣ ಸ್ಟಾರ್ಟ್ ಆಯಿತು. ಈಗ ತಾವು ಹೇಳ್ದಂಗೆ ಲಾಟ್ ಆಫ್ ಪೀಪಲ್, ಹೆಣ್ಮಕ್ಳು ಪರ್ಸೆಂಟೇಜ್ ಜಾಸ್ತಿ, even guys also have hormonal imbalances. ಬಹುಶಃ ಹೆಣ್ಮಕ್ಳು ಜಾಸ್ತಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಶೇರ್ ಮಾಡ್ಕೋತೀವಿ. ಸೊ ಈ ಇಂಬ್ಯಾಲೆನ್ಸ್ ಅಂತ ಇದ್ದಾಗ, ಈಗ ಒಂದು ಕಾರ್ ನಾನು ಹೇಳ್ದಂಗೆ ಎಷ್ಟೊಂದು ಪಾರ್ಟ್ಸ್ ಇರುತ್ತೆ, ಎಂಜಿನ್ ಪಾರ್ಟ್ಸ್ ಹೋಗಿ ಆ ಸ್ಮೂತ್ ಫಂಕ್ಷನಿಂಗ್ ಆಗಬೇಕು ಅಂದರೆ, ಕೇವಲ ಒಂದು ಕಾರ್ ತೊಗೊಂಡೆ ನಾನು ಡೀಸೆಲ್ ಹಾಕಬೇಕು, ಪೆಟ್ರೋಲ್ ಹಾಕಬೇಕು, ಹಾಕ್ತೆ, ವರ್ಷಕ್ಕೊಂದ್ಸರಿ ಸರ್ವಿಸ್ ಮಾಡಿದೆ ಅಂತಲ್ಲ. Every small thing matters. ನೀವೊಂದು 5 ಕೋಟಿ ರೂಪಾಯಿ ಫೆರಾರಿ ಇಟ್ಕೊಂಡ್ರು ಸಿಂಪಲ್ ಥಿಂಗ್ಸ್ ಮ್ಯಾಟರ್, ನಾವೊಂದು ಸೈಕಲ್ ಇಟ್ಕೊಂಡ್ರು ಅದು ಎಷ್ಟರ ಮಟ್ಟಕ್ಕೆ ಹೋಗಬೇಕು, ಸಿಂಪಲ್ ಥಿಂಗ್ಸ್ ಮ್ಯಾಟರ್. ಒಂದು ಹ್ಯೂಮನ್ ಬೀಯಿಂಗ್ ಬಾಡಿಯಲ್ಲಿ hormones play a very very important role. ಈ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಅಂತ ಆದಾಗ there are lot of health parameters ಆಚೆ ಈಚೆ ಆಗುವಂಥದ್ದು. So if you just start with ನಮ್ಮ ಥ್ರೋಟ್ ಹತ್ರ ಒಂದು ಬಟರ್ಫ್ಲೈ ಶೇಪ್ ಇರುವಂಥ thyroid gland ಇದೆ. ಸೊ ಈ thyroid gland ಮಾಡಬೇಕಾಗಿರೋ ವರ್ಕ್ ಮಾಡ್ತಾ ಇರುವಾಗ ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಬಟ್ ಸ್ವಲ್ಪ ಅದೇನೋ ಇಂಬ್ಯಾಲೆನ್ಸ್ ಆದಾಗ ಅದ್ರದ್ದು ಸಿಂಪ್ಟಮ್ಸ್, ನಾವು there are two ways ಈ thyroid gland imbalance ಆಗ್ಬೋದು. ಸೊ ಹಿಂಗೆ ಬ್ಯಾಲೆನ್ಸ್ ಇದೆ, ಐದರ್ ಹಿಂಗೆ ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿ ಆಗ್ಬೋದು. ಸೊ ಈ ಥರ ಪ್ರತಿ ಹಾರ್ಮೋನು ಫೈನ್ ಟ್ಯೂನ್ಡ್ ಇರಬೇಕು. ಕಡಿಮೆ ಆದರೆ ಬೇರೆ ಥರ ಪ್ರಾಬ್ಲಮ್, ಜಾಸ್ತಿ ಆದರೆ ಬೇರೆ ಥರ ಪ್ರಾಬ್ಲಮ್.
ಸೊ ನಿಮ್ಗೆ ಏನೂ ಆ ಸಮಸ್ಯೆ ಇಲ್ಲ ಅಂದ್ರೆ ಅದೆಲ್ಲ ಕರೆಕ್ಟಾಗಿ ಕೆಲಸ ಮಾಡ್ತದೆ ಅಂತ ಅರ್ಥ. ಸೊ ನಾವು ಅದ್ರ ಬಗ್ಗೆ ಯೋಚನೆನೇ ಮಾಡಲ್ಲ.
ಎಸ್.
ಈಗ ನನಗೇನೋ ಸಮಸ್ಯೆ ಇಲ್ಲ ಅಂದ್ರೆ thyroid gland ನನಗೆ ಅದು ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ಬಟ್
ಹ್ಮ್ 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 ಈಗ ಏನ್ ಗೊತ್ತಾ ಗೌರೀಶ್, ಇಡೀ ಬಾಡಿಯಲ್ಲಿ ಎಷ್ಟೊಂದು ಲೈಕ್ ಆಟೋಮ್ಯಾಟಿಕ್ ಆಗಿ ಹಾರ್ಮೋನ್ ಸೆಕ್ರಿಷನ್ಸ್ ಆಗ್ತಾ ಇರತ್ತೆ, ಮಾಡ್ತಾ ಇರತ್ತೆ.
ನಮಗೆ ಏನಾದರೂ ದೇಹದಲ್ಲಿ imbalance, what do we mean by ದೇಹದಲ್ಲಿ imbalance? Either unexpected weight loss ಇರ್ಬೋದು, ವೆಯ್ಟ್ ಗೇನ್ ಇರ್ಬೋದು, ಆಮೇಲೆ ಮೂಡ್ ಸ್ವಿಂಗ್ಸ್ ಇರುವಂಥದ್ದು ಇರ್ಬೋದು.
Okay okay
ಮೆನೋಪಾಸ್ ನಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಥ್ರೂ ಔಟ್ ಲೈಕ್ ಸಮ್ವೇರ್ 50 ದಾಟಿದ ಮೇಲೆ ನಮ್ಮ ಪೀರಿಯಡ್ ಸೈಕಲ್ ಅದು ಸ್ಲೋ ಆಗ್ತಾ ಇದ್ದಾಗ ಎಷ್ಟೊಂದು ಸರಿ ಹೇಳ್ತಾರೆ, ಮೆನೋಪಾಸ್ ಟೈಮಲ್ಲಿ ನಾನು ವೆಯ್ಟ್ ಹಾಕ್ಕೊಂಡೆ ಅಂತಾರೆ. ನಾರ್ಮಲ್ ಪೀರಿಯಡ್ ಸೈಕಲಲ್ಲಿ ಹೆಣ್ಮಕ್ಳಲ್ಲಿ ನಮಗೆ ಟ್ರಯಲ್ ಆ್ಯಂಡ್ ಎರರಲ್ಲಿ ಗೊತ್ತಾಗ್ಬಿಟ್ಟಿರುತ್ತೆ. ಮನೇಲಿರುವಂಥ ಹೆಣ್ಮಕ್ಳು ಟುವರ್ಡ್ಸ್ ಪೀರಿಯಡ್ ಸೈಕಲ್ ಅಯ್ಯೋ ಮಾತಾಡ್ಸ್ಬೇಡಪ್ಪ, ಕೋಪ ಮಾಡ್ಕೋತಾಳೆ, ಹತ್ಕೊಂಡ್ಬಿಡ್ತಾಳೆ. All these imbalances in the body are ಈ ಹಾರ್ಮೋನಲ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ.
okay okay
ಒಂದು ಮನುಷ್ಯ ಈಗ there are so many hormones, ಪ್ರತಿಯೊಂದು ಹಾರ್ಮೋನ್ದು ಅದೇ ಆದಂಥ ವಿಶೇಷವಾದ ಫಂಕ್ಷನ್. ಸೊ ನಮಗೆ ಎಲ್ಲರಿಗೂ ಗೊತ್ತಿರುವಂಥದ್ದು thyroid ಅಂತ ಹೇಳಿದಾಗ ಈ thyroid ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಎರಡು ಥರ. ಒಂದು ಹೈಪೋಥೈರಾಯ್ಡ್, ಹಂಗಂದ್ರೆ thyroid ಹೈಪೋ ಅಂದರೆ ಲೋ.
ಜಾಸ್ತಿ.
ಸೊ ಈ ಲೋ ತುಂಬ ಎಷ್ಟೋ ಹೆಣ್ಮಕ್ಳಿಗೆ ಪಾಪ ಗೊತ್ತಿರಲ್ಲ ಆಯ್ತಾ, thyroid ಇರುತ್ತೆ, ಔಷಧಿ ತಗೋತಾ ಇರ್ತಾರೆ. ನಮಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಹೈಪೋ ಇದೆಯಾ ಅಥವಾ ಹೈಪರ್ ಇದೆಯಾ ಅಂದರೆ ಗೊತ್ತಿಲ್ಲ ಮೇಡಮ್, ನನಗೆ thyroid ಇದೆ ಅಂತಾರೆ. ಫಸ್ಟ್ ಆಫ್ ಆಲ್ ಇದೆಲ್ಲ ಬಂದಿದೆ ಅಂತ ನಮಗೆ ಹೇಗೆ ಗೊತ್ತಾಗತ್ತೆ? ಫಸ್ಟ್ ಸ್ಟೆಪ್ ಒಂದಷ್ಟು ಸಿಂಪ್ಟಮ್ಸ್ ಅಲ್ಲಿ ಗೊತ್ತಾಗ್ಬೋದು. ನಾನು ಹೇಳ್ದಂಗೆ unexpected weight loss, weight gain, ಸುಸ್ತು, ಡಿಪ್ರೆಷನ್, ಹೊಟ್ಟೆ ಹಸಿವು ಜಾಸ್ತಿ ಆಗೋದು ಅಥವಾ ಹೊಟ್ಟೆ ಹಸಿವು ಆಗದೆ ಇರೋದು, ನಮ್ಮ ಏಜಿಗೆ ತಕ್ಕನಂಗೆ ಮಕ್ಕಳಲ್ಲಿ when they are growing, height weight ಸರಿ ಇಲ್ಲದೆ ಇದ್ದಾಗ. So there are so many symptoms which are there. Basic blood test ನಿಮಗೆ ನೀವೆಲ್ಲಿದ್ದೀರಾ ಅಂತ ತೋರಿಸುತ್ತೆ.
Okay okay
so ಇದನ್ನ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಂತ ಕರಿತೀವಿ. ಸೊ ಸಾಮಾನ್ಯವಾಗಿ ಯಾವ ವಯಸ್ಸಲ್ಲಿ ನಾವು ನಮ್ಮ ಫಸ್ಟ್ ಬ್ಲಡ್ ಟೆಸ್ಟ್ ಮಾಡಬೇಕಂದ್ರೆ 18 ಇಯರ್ಸ್ ಆಗ್ತೀರಾ, ಒಂದು ಮಾಸ್ಟರ್ ಚೆಕಪ್ ಮಾಡ್ಕೊಳ್ಳಿ. ಯಾಕೆ 18ರಲ್ಲಿ ನಿಮಗೆ ಯಾವುದು ಆರೋಗ್ಯದ ಸಮಸ್ಯೆ ಇಲ್ಲದೆ ಇರ್ಬೋದು, ಸೂಪರ್. ಆ ಮಾಸ್ಟರ್ ಚೆಕಪ್ ನೀವೇನು ಮಾಡ್ಕೋತೀರಾ, ರೆಕಾರ್ಡ್ನ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ನೆಕ್ಸ್ಟ್ ನೀವು 3 ಇಯರ್ಸ್ ಬಿಟ್ಟು ಮಾಡ್ತೀರಾ, 5 ಇಯರ್ಸ್ ಬಿಟ್ಟು ಮಾಡ್ತೀರಾ, ಕಂಪೇರ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ ಯಾವುದು ಎಲ್ಲಿ ಚೂರು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ.
correct correct
so to identify, ಮತ್ತು ತುಂಬ ಸರಿ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ದು ಒಂದು ಟ್ರಿಕ್ಕಿ ಪಾಯಿಂಟ್ ಏನಂದರೆ ಗೌರೀಶ್ ಅವರೇ, ಈ ಸಿಂಪ್ಟಮ್ಸು ಓವರ್ಲ್ಯಾಪ್ ಆಗತ್ತೆ. ಹಂಗಂದ್ರೆ ನಮಗೆ ಹೈಪೋಥೈರಾಯ್ಡಿಸಮ್ ಇದ್ದಾಗ ನಮ್ಮ ಮೂಡ್ ಲೋ ಇರುವಂಥದ್ದು, ಮತ್ತು ಇಷ್ಟೇ ಊಟ ಮಾಡಿದ್ರೂ ದಪ್ಪ ಆಗ್ತಾ ಇರ್ತೀವಿ, ಎದ್ದು ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಂಗೆ ಅಂದಿದ್ದ ಕೂಡಲೇ ನಮ್ಗೆ ಓ ನಮ್ಗೆ thyroid ಇದೆ ಅಂತ ನಾವು ಡಿಸೈಡ್ ಮಾಡೋಂಗಿಲ್ಲ. ಯಾಕಂದರೆ there are so many other factors, ಅದು ಓವರ್ಲ್ಯಾಪ್ ಆಗುತ್ತೆ. ಇದನ್ನು Overlapping Symptoms ಅಂತ ಕರಿತೀವಿ. So first identification through blood test. Blood test ಆಯ್ತಾ, next you would have to consult ನಿಮ್ಮ ಡಾಕ್ಟರ್. Let us ಸೇ ಈಗ ಬ್ಲಡ್ ಟೆಸ್ಟ್ ಬಂತು, ನಿಮಗೆ thyroid ಇದೆಯಾ ಇಲ್ವಾ. ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಬಂದಾಗ ನಿಮಗೆ ಗೊತ್ತಾಗತ್ತೆ, that is towards ನೀವು ಒಂದು ಗೈನಕಾಲಜಿಸ್ಟ್ ಮೀಟ್ ಮಾಡಿದಾಗ whether it is towards PCOS.
ಮತ್ತು ತೀರಾ ಹೊಟ್ಟೆ ಹಸಿವು ಆಗ್ತಾ ಇದೆ ಅಥವಾ unexpected weight loss, weight gain, ನೀವು ಡಯಾಬಿಟಿಕ್ ಆಗ್ತಾ ಇದ್ದೀರಾ. Insulin hormone is the key ನೀವು ಡಯಾಬಿಟಿಕ್ ಆಗಕ್ಕೆ. ಈ ಹಾರ್ಮೋನ್ ಬಂದು ನಮಗೆ ಅದು ಹಾರ್ಮೋನ್ ಅಂತ ಗೊತ್ತಿರಲ್ಲ, ಬಟ್ ಎಷ್ಟೊಂದು ಡಿಸೀಸ್ ಕಂಡೀಷನ್ಸ್ ಗೊತ್ತಿದೆ. ಥೈರಾಯ್ಡ್ ಅಂತ ಗೊತ್ತಿದೆ, PCOS ಗೊತ್ತಿದೆ, ಡಯಾಬಿಟೀಸ್ ಗೊತ್ತಿದೆ. ಇದು ಆಗ್ತಾ ಇರೋದು ಹಾರ್ಮೋನ್ಸಿಂದ ಗೊತ್ತಿರಲ್ಲ.
ಇದು ಎಲ್ಲದಕ್ಕೂ ಒಂದೇ ಹಾರ್ಮೋನ್ ಅಥವಾ ಬೇರೆ ಬೇರೆ ಹಾರ್ಮೋನ್?
ಬೇರೆ ಬೇರೆ, each hormone has its own role in the body.
PCOS ಅಂದ್ರೆ ಏನು ಹೇಳಿ?
So polycystic ovary syndrome ಅಂತ ಕರಿತೀವಿ. ಇದು ಬಂದು ಹೆಣ್ಮಕ್ಳಲ್ಲಿ ಅವರ ಒಂದು monthly regular period cycle irregular ಆಗುವಂಥದ್ದು, ಅವರ ಓವರೀಸಲ್ಲಿ ಇರುವಂಥ ಒಂದು ಇಶ್ಯೂ ಇರ್ಬೋದು. ಸೊ ಇದಕ್ಕೆ and it is again interlinked with insulin resistance ಅಂತ ಕರಿತೀವಿ. So first line of treatment, ನಾನೀಗ ಒಂದು ಮಾತು ಹೇಳಿದೆ, most of the symptoms overlap ಆಗಿರತ್ತೆ ಅಂತ. PCOSಗೆ ನಿಮ್ಮ ಗೈನಕಾಲಜಿಸ್ಟ್ ತುಂಬ ಜನ first line of treatment medication ಕೊಡೋದೇ ಏನು ಅಂದರೆ, ಡಯಾಬಿಟಿಕ್ ಅವರು ಕೊಡುವಂಥ ಮೆಟ್ಫಾರ್ಮಿನ್ನೇ ನಿಮಗೂ ಕೊಡೋದು.
Okay okay
PCOS ಅವ್ರಿಗೂ ಕೊಡ್ತಾರೆ.
ಓಕೆ,
ಆ್ಯಂಡ್ ಈ ಸಿಂಪ್ಟಮ್ಸ್ ಬಂದಾಗ ನಾವು ಯಾಕೆ ಎಚ್ಚರ ತಗೋಬೇಕು ಅಂದರೆ, ಈಗ ನೀವೇನು PCOS ಇದೆ, ನಿಮಗೇನು ಡಾಕ್ಟರ್ ಮೆಟ್ಫಾರ್ಮಿನ್ ನಿಮಗೆ ಸ್ಟಾರ್ಟ್ ಮಾಡಿರ್ಬೋದು ಪೀರಿಯಡ್ ರೆಗ್ಯುಲರೈಸ್ ಆಗೋಕ್ಕೆ, ನೀವು ಥ್ರೂ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಕೊಂಡಾಗ, ಒಂದು ಬಿಗ್ ಕ್ವೆಶ್ಚನ್, ಹಾರ್ಮೋನ್ಗೂ ಡಯಟಲ್ಲಿ ನಾವು ಚೇಂಜಸ್ ಮಾಡಿಕೊಂಡ್ರೆ ನಾವು ರಿವರ್ಸ್ ಮಾಡ್ಕೋಬೋದಾ? ನಮ್ಮ ಡಯಟಿಂದ, ಲೈಫ್ ಸ್ಟೈಲ್ ಬದಲಾವಣೆಗಳಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ನ ರಿವರ್ಸ್ ಮಾಡ್ಕೋಬೋದಾ?
ಒಳ್ಳೆ ಪ್ರಶ್ನೆ.
ಸೊ ಈ ಕ್ವೆಶ್ಚನ್ ಬಂದಾಗ let us take ನಮಗೆ ತುಂಬ ಕಾಮನ್ ಆಗಿ, ಯಾಕಂದರೆ ಲಾಸ್ಟ್ ಎಪಿಸೋಡಲ್ಲಿ ನಾವು ಡಯಾಬಿಟೀಸ್ ಬಗ್ಗೆ ಮಾತಾಡಿದ್ವಿ. So let us take thyroid this time and PCOS this time. So ಈಗ ಥೈರಾಯ್ಡಿಂದ ಒಂದಷ್ಟು ಸರ್ಟನ್ ಫುಡ್ಸ್, ಸೊ ಒಂದು ಹೆಲ್ತ್ ಇಶ್ಯೂ ಅಂತ ಬಂದಾಗ, ಈಗ ನಮ್ಮಲ್ಲಿ ಥೈರಾಯ್ಡ್ ಇದೆ ಅಂದಾಗ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಬೇಸಿಕ್ ಡಯಟರಿ ಚೇಂಜಸ್ ನಾವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡುತ್ತೆ. ಸೊ ಮೊದಲನೇದಾಗಿ ಬ್ಲಡ್ ಟೆಸ್ಟ್ ಮಾಡಿ, ಎರಡನೇದು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವರು ಸ್ಟಾರ್ಟ್ ಮಾಡುವಂಥ ಔಷಧಿನ, ವೆರಿ ಇಂಪಾರ್ಟೆಂಟ್ ಪಾಯಿಂಟರ್, ನೀವೇ ಡಿಸೈಡ್ ಮಾಡಿಕೊಂಡು I am feeling better ಅಂತ don't stop your medication. Doctor ಸಲಹೆ ತಗೊಳ್ಳಿ, ಬೇಕಾದರೆ ಮೆಡಿಸಿನ್ ಟೈಟರ್ ಮಾಡ್ಕೋಬೋದು. This is you are to take care of this. Dietary ಸೈಡಿಂದ ನಾವೇನು ಮಾಡ್ಬೋದಂದರೆ, ಈಗ ಥೈರಾಯ್ಡ್ ಪೇಷಂಟ್ಸಿಗೆ every human being is different
again.
again ಅಲ್ವಾ? Every human being is different, but basic pointers ಅಂತ ಒಂದಿದೆ. ಹೇಗೆ ವೆಯ್ಟ್ ಲಾಸಿಗೆ ನಾವು ಒಂದಷ್ಟು ಪಾಯಿಂಟರ್ಸ್ ಶೇರ್ ಮಾಡಿದ್ವಿ, ಡಯಾಬಿಟೀಸ್ ಅವ್ರಿಗೆ ಒಂದಷ್ಟು ಶೇರ್ ಮಾಡಿದ್ದೀವಿ, ಥೈರಾಯ್ಡ್ ಅವರಿಗೆ ನಾರ್ಮಲ್ ಆಗಿ ನಿಮಗೆ ಡಾಕ್ಟರ್ಸ್ ಏನು ಸಜೆಸ್ಟ್ ಮಾಡ್ತಾರೆ, ನಿಮ್ಮ ಮೆಡಿಕೇಶನ್ ನೀವೇನು ತಗೋತೀರಾ, that will be ಖಾಲಿ ಹೊಟ್ಟೆಲಿ ನೀವು ಒಂದು ಥೈರಾಯ್ಡ್ ಪೇಷಂಟ್ ಔಷಧಿ ತಗೋತಾರೆ. ಥೈರಾಯ್ಡ್ ಅನ್ನೋದು ಯಾವ ಮಟ್ಟಕ್ಕೆ ಕಾಮನ್ ಆಗ್ತಾ ಇದೆ ಅಂದರೆ, they are telling ಈಗ 5 ಪೀಪಲ್ ಇದ್ರೆ 1 person can be having thyroid ಅಂತ. ಸೊ ಅದು ಐಡೆಂಟಿಫೈ ಆಗಿರ್ಬೋದು, ಐಡೆಂಟಿಫೈ ಆಗದೆ ಇರ್ಬೋದು. ಯಾಕಂದರೆ ನೀವು ಬ್ಲಡ್ ಟೆಸ್ಟ್ ಮಾಡಿಲ್ಲ ಅಂದರೆ ನಿಮ್ಗೆ ಐಡೆಂಟಿಫೈ ಆಗಿರಲ್ಲ. So symptoms, weight loss, weight gain, ನಿಮ್ಮ ಆನ್ಸೈಟಿ, ಡಿಪ್ರೆಷನ್, ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ನೀವೇನು ಮಾಡ್ತೀರಾ? So let us say you been diagnosed. So ನಿಮ್ಮ ಫಸ್ಟ್ ಮಾರ್ನಿಂಗ್ ನೀವೇನು ಔಷಧಿ ತಗೋತೀರಾ, ತದನಂತರ ಮಿನಿಮಮ್ ಒಂದು half an hour to 45 minutes gap ಬೇರೆ ಏನು ತಗೊಳಕ್ಕೆ ಹೋಗಬಾರ್ದು.
ಓಕೆ,
ನಿಮ್ಮ ಔಷಧಿ ನೀವೇನು ತಗೋತೀರಾ, allow it to function the best in your body. ಅದು ಆದ ಮೇಲೆ ನೀವು ನಿಮ್ಮ ಬ್ರೇಕ್ಫಾಸ್ಟ್ ಇರ್ಬೋದು, ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಬೋದು. ಈಗ thyroid ಅಂದಿದ ಕೂಡಲೇ ಮತ್ತೊಂದು ಪ್ರಶ್ನೆ, ಸಿರಿಧಾನ್ಯನ ಬಳಸ್ಬೋದಾ? This is a very interesting and important pointer. ಯಾಕಂದರೆ ಮಿಲ್ಲಟ್ಸ್ ಅಂದಿದ ಕೂಡಲೇ, ಸಿರಿಧಾನ್ಯಗಳು ಅಂದಿದ ಕೂಡಲೇ ನಾವು ಅದನ್ನು ಸೂಪರ್ ಫುಡ್ ಅಂತ ಏನು ಹೇಳ್ತೀವೋ, ವೆಯ್ಟ್ ಮ್ಯಾನೇಜ್ಮೆಂಟಿಗೆ, ಡಯಾಬಿಟೀಸ್ ಅವರಿಗೆ, PCOS ಅವರಿಗೆ, ಇವ್ರಿಗೆಲ್ಲ ಓಕೆ. thyroid ಅವರಿಗೆ ಒಂದಷ್ಟು ಏನು ಹೇಳ್ತಾರೆ, ನಿಮ್ಮ ಬೆಳಗ್ಗೆ ತಿಂಡಿನ don't start with ಸಿರಿಧಾನ್ಯ. ನೀವು ಔಷಧಿ ತಗೊಂಡಿದ್ದೀರಾ, ಒಂದು 1 ಅವರ್ ನೀವೇನು ತಿಂಡಿ ತಗೊಂಡಿರಲ್ಲ, ಆಮೇಲೆ ನೀವು ತಿಂಡಿ ಆಯಿತು, ಸಮ್ವೇರ್ ಇನ್ the afternoon ನಿಮ್ಮ ರಾಗಿ ಇರ್ಬೋದು, ನೀವೇನೇ ತಗೋತೀರಾ ಮಧ್ಯಾಹ್ನದ ತಗೊಳ್ಳಿ, ವಾರದಲ್ಲಿ 3ರಿಂದ 4 ಸರಿ ತಗೊಳ್ಳಿ. ಯಾಕಂದರೆ ಯಾವುದು ಕಾನ್ಕ್ರೀಟ್ ಎವಿಡೆನ್ಸ್ ಇಲ್ಲ ಗೌರೀಶ್ ಅವರೇ. ಈಗ ನಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನಿನಗೆ thyroid ಇದೆ, ನೀನೀಗ ರಾಗಿ ತಗೊಂಡ್ರೆ ನಿನ್ಗೆ ಇದಾಗತ್ತೆ ಅಂತ ಕನ್ಫರ್ಮ್ಡ್ ಆಗಿಬಿಟ್ಟಿದ್ರೆ ನಾವು ಅದ್ರ ತಕ್ಕನಾಗೆ ಚೇಂಜಸ್ ಮಾಡ್ಕೋಬೋದು.
ಸೊ ಇದು ಕೂಡ ಪರ್ಸನಲೈಸ್ಡ್ ಆಗಬೇಕು ಮತ್ತೆ.
Personalised and research and development. ಈಗ ನಾನು ಡೆಲ್ಲಿಯಲ್ಲಿ ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಕಾನ್ಫರೆನ್ಸಲ್ಲಿ I was participant there. ಪ್ಯಾನಲಿಸ್ಟ್ಗೆ ನಾ ಕೇಳಿದೆ, ಈ ಥರ thyroid ಅವರು ಸಿರಿಧಾನ್ಯನ ಬಳಸ್ಬೋದಾ ಬಳಸಬಾರ್ದ ಅಂದಾಗ the chief of the panel said ಇನ್ನ ರಿಸರ್ಚ್ ಆನ್ ಗೋಯಿಂಗ್ ಇದೆ. ಸೊ ನಾವು ಹೇಗೆ ನಮ್ಮನ್ನು ಸೇಫ್ ಗಾರ್ಡ್ ಮಾಡ್ಕೋಬೋದು? ಔಷಧಿ ತಗೊಳಕ್ ಬೆಳಗ್ಗೆ ತಗೋಬೇಡಿ, ಮಧ್ಯಾಹ್ನದಂಗೆ ತಗೊಳ್ಳಿ. ಮತ್ತು ಕ್ರೂಸಿಫರಸ್ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ, ಈ ಕ್ಯಾಬೇಜು, ಕಾಲಿಫ್ಲವರ್, ಬ್ರಾಕಲಿ ಅಂಥದ್ದು.
ಅಂದರೆ ಎಲೆ ಇರುವಂಥದ್ದು.
ಹಾಂ, ಕ್ರೂಸಿಫರಸ್ ವೆಜಿಟೇಬಲ್ಸ್ thyroid ಅವರಿಗೆ it is not very conducive. ಯಾಕಂದರೆ ಅದರಲ್ಲಿ ಇರುವಂಥ ಒಂದಷ್ಟು ಪದಾರ್ಥಗಳು ಅಬ್ಸಾರ್ಪ್ಷನ್ನ ಕಡಿಮೆ ಮಾಡುತ್ತೆ, ನಿಮ್ಮ ಬಾಡಿಯಲ್ಲಿ ಅಬ್ಸಾರ್ಪ್ಷನ್ ಕಡಿಮೆ ಮಾಡುತ್ತೆ ಅಂತ. ಸೊ ಕ್ರೂಸಿಫರಸ್ ವೆಜಿಟೇಬಲ್ಸ್ನ ನಾವು ಆಫ್ಟರ್ನೂನ್ ಹಂಗೆ ತಗೋಬೋದು. ಮತ್ತೆ ಹಸಿದು ತಗೊಂಡಾಗ ಅಬ್ಸಾರ್ಪ್ಷನಲ್ಲಿ ಇಂಟರ್ಫಿಯರ್ ಆಗುತ್ತೆ, ಅದು ಸ್ವಲ್ಪ ಬೇಯಿಸಿರೋದು ತಗೊಂಡ್ರೆ it's okay. So there are very minor changes. But ಈಗ ಹೈಪೋಥೈರಾಯ್ಡ್ ಇರೋರು ವೆಯ್ಟ್ ಲಾಸ್ ಮಾಡ್ಕೋಬೇಕಂದ್ರೆ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಫಸ್ಟ್ ಆಫ್ ಆಲ್ ಕಡಿಮೆ ಊಟ ಮಾಡ್ತಾ ಇರ್ತಾರೆ, ಬಟ್ ಈ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಅವ್ರ ಮೆಟಬಾಲಿಸಮ್ ಕಡಿಮೆ ಆಗಿರುತ್ತೆ, ಸ್ಲೋ ಡೌನ್ ಆಗಿರುತ್ತೆ. ಮಾಡುವಂಥ ಕಡಿಮೆ ಊಟನೂ ವೆಯ್ಟ್ ಗೇನಿಗೆ ಅದು ಪುಷ್ ಮಾಡ್ತಾ ಇರುತ್ತೆ.
ಓಹೋ.
And the other side of ಈ thyroid imbalance is hyper. Hyper ಅಂದರೆ ನಾವು ಹೇಳ್ತೀವಲ್ಲ, ಏನು ಹೈಪರ್ ಆಡ್ದಂಗೆ ಆಡ್ತಾರಂತ, ಆ ಥರ ಈ ಥರ ತಕ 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 ಅಂತ. ಸೊ ಮೆಟಬಾಲಿಸಮ್ ಹೈ ಇರುತ್ತೆ, ಸಿಕ್ಕಾಪಟ್ಟೆ ಅವರು ವೆಯ್ಟ್ ಲಾಸ್ ಮಾಡ್ಕೋತಾ ಇರ್ತಾರೆ, ಅದು ಅನದರ್ ಫಾರ್ಮ್. ಸೊ ಎಷ್ಟು ಫೈನ್ ಟ್ಯೂನ್ ಮಾಡ್ಕೋಬೇಕು ಅಂದರೆ, ಈಗ ಒಂದು ಔಷಧಿ ಜೊತೆಗೆ ನಿಮಗೆ ಹೈಪೋ ಇದೆಯಾ ಹೈಪರ್ ಇದೆಯಾ ಐಡೆಂಟಿಫೈ ಮಾಡಿ. ಸೊ ನಮ್ಮ ಕಡೆಯಿಂದ ನಾವು we have thyroid patients come in. So madam, ನನಗೆ thyroid ಇದೆ, ನನ್ನ thyroid ಇದ್ದು ನಾನು ವೆಯ್ಟ್ ಲಾಸ್ ಮಾಡ್ಕೋಬೋದು ಅಂದರೆ ಖಂಡಿತವಾಗ್ಲೂ ಆಗತ್ತೆ. ಯಾಕಂದರೆ ಒಂದು ಬ್ಯಾಲೆನ್ಸ್ಡ್ ಮೀಲ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ, ಈ ಹಾರ್ಮೋನ್ಸ್ಗೆ ತುಂಬ ಸರಿ ನಾವೇನು ತಪ್ಪು ಮಾಡ್ತೀವಿ, ಅಗೇನ್ thyroid ಅವ್ರಿಗೆ ಇದು ಬಹಳ ಇಂಪಾರ್ಟೆಂಟ್. ನಾನೇನು ಮಾಡ್ತಾ ಇಲ್ಲ, ನಾನು ವೆಯ್ಟ್ ಹಾಕೋತಾ ಇದ್ದೀನಿ ಅಂತ ಏನು ಮಾಡ್ತಾರೆ, ಈ ಫ್ಯಾಟ್ಸು ಲೈಕ್ ತುಪ್ಪ ಅಂಥದ್ದು ಗುಡ್ ಫ್ಯಾಟ್ಸು ಅವಾಯ್ಡ್ ಮಾಡಿಬಿಡ್ತಾರೆ, ಆಲ್ರೆಡಿ ವೆಯ್ಟ್ ಗೇನ್ ಆಗ್ತಾ ಇದೆ ಅಂತ. ಹಾರ್ಮೋನ್ಸ್ಗೆ ಬೆನ್ನೆಲುಬು ಅಂದರೆ ಕೊಲೆಸ್ಟ್ರಾಲ್. ನಮ್ಮ ದೇಹದಲ್ಲಿ ಇರುವಂಥ ಹಾರ್ಮೋನ್ ಸೃಷ್ಟಿಯಾಗಕ್ಕೆ, ಅದು ಕೆಲಸ ಮಾಡೋಕ್ಕೆ, ಅದಕ್ಕೆ ಬೆನ್ನೆಲುಬು ಬಂದು ಕೊಲೆಸ್ಟ್ರಾಲ್. ಸೊ ಈ ಕೊಲೆಸ್ಟ್ರಾಲ್ ಇನ್ ಗುಡ್ ಫ್ಯಾಟ್ ಸಿಗತ್ತೆ. ಸೊ ಯಾವಾಗ ಎಷ್ಟೋ ಸರಿ ನಾನು ಹೇಳಿದೆ, ನಾನೀಗ ಕಾರ್ಬೋಹೈಡ್ರೇಟ್ಸೇ ಮುಟ್ಟಲ್ಲ, ಫ್ಯಾಟ್ಸೇ ಮುಟ್ಟಲ್ಲ, ಯಾವತ್ತೂ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮದು ಯಾವುದೇ ಒಂದು ಹಾರ್ಮೋನಲ್ ಇಶ್ಯೂ ಇರಲಿ, ಮೀಟ್ your doctor. ಅದರ ಜೊತೆಗೆ 5 ಮೇಜರ್ ಪಾಯಿಂಟರ್ಸ್ ಹಾರ್ಮೋನಲ್ ಇಶ್ಯೂಸ್ನ ನಾವು ಕಂಟ್ರೋಲಿಗೆ ತರೋದಕ್ಕೆ ಅಂದರೆ, ಫಸ್ಟ್ is cortisol ಅಂತ ಹಾರ್ಮೋನ್ ಇರ್ಬೋದು, ಗ್ರೋತ್ ಹಾರ್ಮೋನ್ಸ್ ಇರ್ಬೋದು, ಇನ್ಸುಲಿನ್ ಇರ್ಬೋದು, T3, T4, TSH ಅಂತ ಈ thyroid ಸಂಬಂಧಪಟ್ಟ ಹಾರ್ಮೋನ್ಸ್ ಇರ್ಬೋದು. ಇದೆಲ್ಲ ಬ್ಯಾಲೆನ್ಸ್ ಆಗಕ್ಕೆ ಎಲ್ಲದಕ್ಕೂ ಸೇಮ್ ಫಾರ್ಮುಲಾ, ಬ್ಯಾಲೆನ್ಸ್ಡ್ ಮೀಲ್ಸ್ ತಗೊಳ್ಳಿ, ಆದಷ್ಟು ಸ್ಟ್ರೆಸ್ನ ಕಂಟ್ರೋಲ್ ಮಾಡಿ, compulsory at least 150 minutes physical activity per week. 150 ನಿಮಿಷ physical activity moderate level per week ಮಾಡಲೇಬೇಕು. ಯಾರಾದರೂ ನೀವೇನು ಫಿಸಿಕಲ್ ಆಕ್ಟಿವಿಟಿ ಮಾಡಬೇಡಿ, ಬರೀ ಡಯಟಲ್ಲೇ ಸಣ್ಣ ಆಗ್ಬಿಡಿ ಅಂದರೆ that's actually not right. ಯಾಕಂದರೆ ನಾನು ತುಂಬ ಕಡಿಮೆ ಊಟ ಮಾಡಿ ನನ್ನ ತೂಕ ಕಡಿಮೆ ಮಾಡ್ಕೋತೀನಿ ಅಂದರೆ ನಮ್ಮ ದೇಹದಲ್ಲಿ ಮಸಲ್ಸ್ ಚೆನ್ನಾಗಿರಲ್ಲ. ಯಾವ ಮನುಷ್ಯನಿಗೆ ಮಸಲ್ಸ್ ಚೆನ್ನಾಗಿರಲ್ವೋ you can't. ಈಗ ಏನೇ ಒಂದು ಸಣ್ಣ ಪುಟ್ಟ ವಿಚಾರ ಆದರೂ ನಿಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲ್ ಮೇಂಟೈನ್ ಮಾಡೋಕ್ಕೆ, ನೀವು ಹೆಲ್ತಿಯಾಗಿರೋದಕ್ಕೆ, ಏನೋ ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು, ಒಂದು ಫ್ರ್ಯಾಕ್ಚರ್ ಆಯಿತು, you have to heal better ಅಂದರೆ you should have physical activity as a part of life.
Yes yes yes
Sleep, ತುಂಬ ಸರಿ ಯಂಗ್ಸ್ಟರ್ಸ್ ಈಗ ಕಾಂಪ್ರಮೈಸ್ ಮಾಡ್ತಾ ಇರೋದು ಸ್ಲೀಪ್. ಯಾಕಂದರೆ ವರ್ಕ್ ಲೋಡ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಅಡಿಕ್ಷನ್ ಇರ್ಬೋದು, ಏನೇ ಇರ್ಬೋದು, good quality sleep 6 to 7 hours, 8 hours compulsory ಯಾವ ಮನುಷ್ಯ ಮಾಡ್ತಾನೋ ಈ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ನ ಅಡ್ರೆಸ್ ಮಾಡ್ಬೋದು.
ಫಸ್ಟ್ ನ್ಯೂಟ್ರಿಷನ್ ಹೇಳಿದ್ರಿ ನೀವು, ಅದಾದಮೇಲೆ ಫಿಸಿಕಲ್ ಆಕ್ಟಿವಿಟಿ, ಆಮೇಲೆ sleep,
Sleep, stress control and always connect with your doctor.
stress control.
ನೀವೇನಾದರೂ ಔಷಧಿಗಳಿದ್ರೆ ನೀವೇ ನಿರ್ಣಯ ತಗೊಂಡು don't stop it. Definitely life style ಮ್ಯಾನೇಜ್ಮೆಂಟಲ್ಲಿ through diet we get amazing results. And PCOS especially 2 months ಆಗಿರುತ್ತೆ, 3 ಮಂತ್ಸ್ ಆಗಿರುತ್ತೆ, ಪೀರಿಯಡ್ಸ್ ಆಗಿರಲ್ಲ ಅಂತಾರೆ. ನೀವು ನಂಬಲ್ಲ ಗೌರೀಶ್ ಅವರೇ, ಊಟ ಸರಿಗೆ ಮಾಡ್ತಾ once they start with little bit of physical activity, ನೀವು ಎಲ್ಲಿದ್ದೀರಾ ಅವರ ಲೈಫ್ ಸ್ಟೈಲ್ ತಕ್ಕನಂಗೆ ನಾವು ಫಿಸಿಕಲ್ ಆಕ್ಟಿವಿಟೀಸ್ ಕೊಟ್ಟಾಗ ನಮ್ಮಲ್ಲಿ ಬರುವಂಥ thyroid ಅವ್ರು ಇರ್ಬೋದು, PCOS ಇರ್ಬೋದು, ಎಷ್ಟು ಚೆನ್ನಾಗಿ it sets right thanks to our human body. ನಾವು ಎಷ್ಟೇ ವರ್ಷ ಅದಕ್ಕೆ we might have ignored it, ಆದರೆ ಕೇವಲ 30 ದಿವಸ, 2 ತಿಂಗಳು, 3 ತಿಂಗಳು ಅದಕ್ಕೆ ನೀವು ಬೆನ್ತಟ್ಟಿ ನಿಮ್ಮ ದೇಹಕ್ಕೆ ಅದಕ್ಕೆ ಬೇಕಾಗಿರೋದು ಕೊಡಿ, it will support you back 1 into 10 times to 100 times.
ಈಗ ನೀವು ಹೇಳಿದ ಹಾಗೆ ಜಾಸ್ತಿನೇ ಆಗಬಾರ್ದು, ಕಡಿಮೆನೂ ಆಗಬಾರ್ದು ಅಂತ ಹೇಳಿದ್ರಿ. ಯಾಕೆ ಅದು ಜಾಸ್ತಿ ಅಥವಾ ಕಡಿಮೆ ಆಗುತ್ತೆ? ಏನು ಅದಕ್ಕೆ ಟ್ರಿಗರಿಂಗ್ ಪಾಯಿಂಟ್ ಏನಾದರೂ ಇರುತ್ತೆ?
Life styles.
ಹ್ಞೂ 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 ಅಂದರೆ ನಿದ್ದೆ ಕಡಿಮೆ ಮಾಡಿದವು ಇದೆಲ್ಲ ಬರುತ್ತೆ ಅದರಲ್ಲಿ, ಸ್ಟ್ರೆಸ್ಸು.
So ಒಂದು ಎಸ್, ಒಂದು let us ಸೇ ಜೆನೆಟಿಕ್ಕು ಇರುತ್ತೆ. ಈಗ ನಮ್ಮ ತಾಯಿಗಿತ್ತು, ನಮ್ಮ ಸಿಸ್ಟರ್ಗಿತ್ತು, maybe thyroid, yes, genetic. But ಜೆನೆಟಿಕ್ನ overcome ಮಾಡುವಷ್ಟು ನಮ್ಮ ಲೈಫ್ ಸ್ಟೈಲಲ್ಲಿ ಅಷ್ಟೊಂದು ಶಕ್ತಿ ಇದೆ.
Yes yes
So there have been studies which says, ಈಗ for example let us take diabetes. ನಮ್ಮ ತಂದೆ ತಾಯಿಗೆ ಡಯಾಬಿಟೀಸ್ ಇದೆ, ನನ್ನ ಅಕ್ಕ ತಂಗಿರಿಗಿದೆ, ಸೊ ಹಂಗಂದ್ರೆ 100% ನನಗೂ ಡಯಾಬಿಟೀಸ್ ಬರುತ್ತಾ ಅಂದರೆ ನಿಮಗೆ ಬರೋ ಸಾಧ್ಯತೆಗಳು ಒಂದು ಬೇರೆ ನಾರ್ಮಲ್ ಅವ್ರಿಗಿಂತ ನಿಮಗೊಂದು 20ರಿಂದ 30% ಜಾಸ್ತಿ ಇರ್ಬೋದು. ಬಟ್ ನೀವು ಡಯಾಬಿಟಿಕ್ ಆಗ್ತೀರಾ ಇಲ್ವಾ ಅದು ನಿಮ್ಮ ಕೈಯಲ್ಲಿದೆ.
yes.
So let us say all these issues, PCOS ಇರ್ಬೋದು, thyroid ಇರ್ಬೋದು, ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ತಾವು ಮಾಡಿಕೊಂಡಾಗ. ಸೊ ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ಅಂದರೆ ಸಿಂಪಲಾಗಿ ಬ್ರೇಕ್ ಡೌನ್ ಮಾಡ್ತೀನಿ. ನಿಮ್ಮ ಹೈಟ್, ನಿಮ್ಮ ವೆಯ್ಟ್ ತಕ್ಕನಂಗೆ ನಾವು ಸ್ಟಾರ್ಟಿಂಗ್ ಮಾತಾಡಿದ್ವಲ್ಲ, ಒಂದು ಆವ್ರೇಜ್ BMI, ನಿಮ್ಮ ಐಡಿಯಲ್ ಬಾಡಿ ವೆಯ್ಟ್ ಹತ್ತಿರ ಇರಿ, ಬ್ಯಾಲೆನ್ಸ್ಡ್ ಊಟ ಮಾಡಿ, ಸ್ಟ್ರೆಸ್ ಕಂಟ್ರೋಲ್ ಮಾಡಿ, ಮತ್ತು ರೆಗ್ಯುಲರ್ ಚೆಕಪ್ಸ್ ಮಾಡ್ಕೊಳ್ಳಿ. ಚೂರು ಈ ಸರಿ ನಾನು ಚೆಕಪ್ ಮಾಡಿದಾಗ ಸ್ವಲ್ಪ ವ್ಯತ್ಯಾಸ ಇದೆ ಅಂದರೆ ಇಮ್ಮಿಡಿಯೇಟ್ಲಿ ಸೆಟ್ ರೈಟ್, ಓಕೆ ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ, ಅದನ್ನು ಸೆಟ್ ರೈಟ್ ಮಾಡ್ಕೋತೀನಿ. ತುಂಬ ಜನ ಮಾಡುವಂಥ mistake, career, studies, education, family ಅಂತ ಫುಲ್ ಬ್ಯುಸಿ ಇದ್ಬಿಟ್ಟು ನಾವು ಯಾರಿಗೆ ದುಡಿತೀವಿ, ನಮ್ಮ ಫ್ಯಾಮ್ಲಿ ಏನು ಚೆನ್ನಾಗಿರ್ಬೇಕಂತ ದುಡಿತೀವೋ, ನಾವು ಅನಾರೋಗ್ಯ ಆಗಿದ ಕೂಡಲೇ ನಾವು ರಿಟೈರಿಂಗ್ ಟೈಮಲ್ಲಿ ನಾವು ದುಡ್ದಿರೋದಷ್ಟು ಮನೆಯವ್ರ ಕೈಯಲ್ಲಿ ನಮಗೆ ಖರ್ಚು ಮಾಡಿಸಿ ನಮ್ಮ ಲೈಫ್ ಸ್ಪ್ಯಾನೇ ಮುಗ್ದೋಗುತ್ತೆ.
ಮೇಡಮ್, ನೀವು ಶುರು ಮಾಡುವಾಗ ಹೇಳಿದ್ರಿ ಜಾಸ್ತಿ ಹೆಣ್ಮಕ್ಳಿಗೆ ಅಂತೆ, ಗಂಡಸ್ರಿಗೂ ಇದೇ ಥರದ್ದು ಅಂದರೆ ಏನು ಸಮಸ್ಯೆ ಬರುತ್ತೆ ಅವ್ರಿಗೆ?
ಎಸ್, ಸೊ ಎಷ್ಟೊಂದು ಗೈಸ್ thyroid ಇಶ್ಯೂಸ್ ಇರುತ್ತೆ.
ಅವ್ರಿಗೂ thyroid, ಅವ್ರಿಗೂ ಡಯಾಬಿಟಿಸ್ ಅದೆಲ್ಲ ಸೇಮ್ ಇರುತ್ತೆ.
Yes, thyroid, yeah, that is women related, uterus related ಬಿಟ್ಟರೆ.
ಬಹುಶಃ PCOS ಮಾತ್ರ ಒಂದು human related.
ಆ್ಯಂಡ್ ಈವನ್ ಈಗ ವುಮೆನಿಗೆ ಇದು ತುಂಬ ಇಂಟ್ರೆಸ್ಟಿಂಗ್ ಕ್ವೆಶ್ಚನ್ ನೀವು ಕೇಳಿದ್ದು. ಮೆನೋಪಾಸ್ ಮೆನೋಪಾಸ್ ಅಂತ ನಾವೆಲ್ಲರೂ ಮಾತಾಡ್ತೀವಿ. ಮೆನ್ನಿಗೂ after an age of 50-55 ನಮ್ಮಲ್ಲಿ ಹೇಗೆ ಹಾರ್ಮೋನಲ್ ವ್ಯತ್ಯಾಸಗಳಾಗತ್ತೆ ಡ್ಯೂರಿಂಗ್ ಮೆನೋಪಾಸ್, ಗಂಡಸರಿಗೂ they have this, it's called andropause. ಅವ್ರಿಗೂ ಅದಾಗತ್ತೆ. ಬಟ್ ಅದ್ರ ಬಗ್ಗೆ ಪಾಪ ಅವ್ರಿಗೂ ಗೊತ್ತೂ ಇರಲ್ಲ, ಅದ್ರ ಬಗ್ಗೆ ಡಿಸ್ಕಷನ್ಸು ಇರಲ್ಲ.
ಕೆಲವೊಂದ್ಸಲ ಗಂಡಸರಿಗೆ ಭಾಳ ಅನ್ಯಾಯ ಆಗುತ್ತೆ.
<laughs> ಸೊ ಅಟ್ಲೀಸ್ಟ್ ಅದಕ್ಕೆ ಈ ತರ ಇದು
ನೋಡಿ, ಇಂಟರ್ನ್ಯಾಷನಲ್ ವುಮೆನ್ಸ್ ಡೇಗೆ ಎಲ್ಲ ಗ್ರೀಟ್ ಮಾಡ್ತಾರೆ, ಮೆನ್ಸ್ ಡೇಗೆ ಯಾರು ಗ್ರೀಟ್ ಮಾಡಲ್ಲ.
<laughs> ಇಲ್ಲ ಗೌರೀಶ್ ಅವರೇ, I feel that, see, at a time ನಾವು ವುಮೆನ್ ಒಪ್ರೆಸ್ಡ್ ಇದ್ದಾಗ, okay, we also have to come up.
ಸೊ ಒಂಥರ ಇರಲಿ, ತೊಂದರೆ ಇಲ್ಲ.
ಈಗ ಎಲ್ಲ ಕಡೆ ಈಕ್ವಲ್ ಆಪರ್ಚುನಿಟೀಸ್ ಬಂದ್ಬಿಟ್ಟು, I don't think anywhere. And ನೀವು ಹೇಳ್ದಂಗೆ ಇವತ್ತಿಂದ ನಿರ್ಣಯ ಮಾಡ್ತೀನಿ, ಮೆನ್ಸ್ ಡೇಗೆ from my side definitely I wish.
Thank you. So ಈ Andropause ಬಗ್ಗೆ ಹೇಳ್ತಾ ಇದ್ರಿ,
Yes, so even men also undergo this. So hormonal ವ್ಯತ್ಯಾಸಗಳಿರುತ್ತೆ ನೋಡಿ, whether you are a man or a woman, lifestyle changes ಎಲ್ಲರಿಗೂ ಒಂದೇ ಅಲ್ವಾ?
ಏನಾಗುತ್ತೆ Andropause ಆದ್ಮೇಲೆ ಏನಾಗುತ್ತೆ ಗಂಡಸರಿಗೆ?
ಸೊ ಅಗೇನ್ ಅವ್ರ ಮಸಲ್ ಮಾಸ್ ಕಡಿಮೆ ಆಗೋದಿರ್ಬೋದು, ಮತ್ತು ಅವರ ಸೆಕ್ಷುವಲ್ ಲೈಫಲ್ಲಿ ಆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರ್ಬೋದು. All these because it's all hormonal. But ತುಂಬ ಸರಿ ನಾವೇನು ಅನ್ಕೊಂಡ್ಬಿಡ್ತೀವಿ, ನಮ್ಗೆ ವಯಸ್ಸಾಯಿತು ಬಿಡು ಅಂತ. ಬಟ್ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಸಿಂದ ಇದಾಗ್ತಾ ಇರತ್ತಂತಾನೆ ಗೊತ್ತಿರಲ್ಲ.
ಬಟ್ ಅದನ್ನ ರೆಕ್ಟಿಫೈ ಮಾಡ್ಕೋಬೋದು ನಾವು.
ಮಾಡ್ಕೋಬೋದು. ಲೈಕ್ ನೀವು ಈಗ ಮಾಸ್ಟರ್ ಚೆಕಪ್ ಮಾಡ್ಕೊಂಡಾಗ ಈಗ ನಿಮ್ಮ ಟೆಸ್ಟೋಸ್ಟೆರಾನ್ ರೇಂಜ್ ತುಂಬ ಕಡಿಮೆ ಇದೆ. So your doctor will guide you free testosterone. They will see the testosterone androgens panel ನೋಡ್ತಾರೆ. ಓಕೆ, ಇದು ಕಡಿಮೆ ಇದೆ ಅಂದರೆ ಅದಕ್ಕೆ ತಕ್ಕನಂಗೆ ನಿಮಗೆ ಏನಾದರೂ ಸಪ್ಲಿಮೆಂಟ್ ಕೊಡಬೇಕಾ, ಏನು ಮಾಡಬೇಕು ಅನ್ನೋದು 100% ಗೈಡೆನ್ಸ್ ಇದೆ. ಸೊ ಈ ಥರ ನಮ್ಮ ದೇಹದಲ್ಲಿ ಹೇಗೆ ವಿಮೆನಿಗೆ ಮೂಡ್ ಸ್ವಿಂಗ್ಸ್ ಆಗತ್ತೆ, ಮೆನ್ನಿಗೂ ಟೆಸ್ಟೋಸ್ಟೆರಾನ್ ಎಲ್ಲ ಕಡಿಮೆ ಆದಾಗ ಅವರ ಈ ಫೈನ್ ಬ್ಯಾಲೆನ್ಸಲ್ಲಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಗೊತ್ತಾ? ಈಗ ವಿಮೆನ್ ಅಂದಿದ ತಕ್ಷಣ ಈಸ್ಟ್ರೋಜನ್ ಹಾರ್ಮೋನ್ ಅನ್ಕೋತೀವಿ, ಟೆಸ್ಟೋಸ್ಟೆರಾನ್ ಅಂದಿದ ತಕ್ಷಣ ಅದು ಬರೀ ಗಂಡಸರಿಗೆ ಅನ್ಕೋತೀವಿ. Even in a women's body estrogen ಇರುತ್ತೆ, ಟೆಸ್ಟೋಸ್ಟೆರಾನ್ ಇರುತ್ತೆ. ಮೆನ್ ಬಾಡಿಯಲ್ಲೂ ಟೆಸ್ಟೋಸ್ಟೆರಾನ್ ಈಸ್ಟ್ರೋಜನ್ ಇರುತ್ತೆ. The balance ratio ಎಷ್ಟಿರಬೇಕೋ ಅದು ಬೇರೆ ಇರುತ್ತೆ, ಆಯ್ತಾ? ಸೊ ಈ ಮೆನ್ನಲ್ಲಿ ಟುವರ್ಡ್ಸ್ ಈ ಏನು Andropause ಅಂತ ಹೇಳ್ತೀವೋ, ಟೆಸ್ಟೋಸ್ಟೆರಾನ್ ಕಡಿಮೆ ಆದಾಗ, ಈಸ್ಟ್ರೋಜನ್ ಜಾಸ್ತಿ ಆದಾಗ ತೀರಾ ಇಮೋಷ್ನಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಯಾಕಂದರೆ this is because of the hormonal imbalance. But ಇದು and it's, I don't know, ಈ ಟಾಪಿಕ್ ಜಾಸ್ತಿ ಜನ ಮಾತಾಡಲ್ಲ. ಈಗ ನಾನು ಎಷ್ಟೋ ಇಂಟರ್ವ್ಯೂ ಹೋಗಿದ್ದೀನಿ, but I think first time ನಾನು ಇದ್ರ ಬಗ್ಗೆ ಗೊತ್ತಿದ್ರು ಎಲ್ಲೋ I think ಇದ್ರ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಬಂದಿಲ್ಲ ಅಂತ ಕಾಣುತ್ತೆ. ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟರ್, ವಿಮೆನ್ಗಿದ್ದಂಗೂ ಮೆನ್ನಿಗೂ ಇರುತ್ತೆ. So anybody kindly do a master checkup. ಯಾವುದು ಪ್ಯಾರಾಮೀಟರ್ಸ್ ಆಚೆ ಈಚೆ ಇರುತ್ತೆ, ಲೈಫ್ ಸ್ಟೈಲ್ ಚೇಂಜಸ್. ಆ್ಯಂಡ್ ಈಗ ಕೇವಲ ನಾನು ಸಣ್ಣ ಆಗಬೇಕು, ಒಂದು 5 kg ಸಣ್ಣ ಆಗಬೇಕು, ನನ್ನ ಒಂದು ಗೈಡೆನ್ಸ್ ನೀವೇ ಮಾಡಿ, ನಮ್ಮದು ಎಷ್ಟೊಂದು ವೀಡಿಯೋಸ್ ಇರುತ್ತೆ, ಎಲ್ಲರದ್ದು ಎಷ್ಟೊಂದು ಸಲಹೆಗಳಿರುತ್ತೆ, ಟ್ರೈ ಮಾಡಿ. ಬಟ್ ಈ ಥರ ಸ್ಪೆಸಿಫಿಕ್ ಇಶ್ಯೂ ಇದ್ದಾಗ there are so many foods, good food good mood ಅಂತ ಹೇಳ್ತಾರೆ. ಯಾಕಂದರೆ ನಿಮ್ಮ ಡಿಪ್ರೆಷನ್ ಇರ್ಬೋದು, ಆನ್ಸೈಟಿ ಇರ್ಬೋದು, ಆಹಾರದಲ್ಲಿ ಅಲಾಂಗ್ ವಿತ್ your medications ನಾವು ಬದಲಾವಣೆ ಮಾಡ್ಬೋದು. ಎಷ್ಟೊಂದು psychiatrist tie up with us, ಅವರ ಪೇಷಂಟ್ಸಿಗೆ ಅವ್ರ ಮೆಡಿಕೇಷನ್ಸ್ ಕೊಡ್ತಾರೆ, ನಾವು ಊಟದಿಂದ we help them. So feel good foods, ಎಷ್ಟೊಂದು ಫುಡ್ಸ್ ನಮಗೆ ತಗೊಂಡಿದ್ದ ತಕ್ಷಣವೇ ಹ್ಯಾಪಿ ಹಾರ್ಮೋನ್ ಸೆಕ್ರೇಟ್ ಮಾಡಿಸುತ್ತೆ. ಸೊ ಈ ಹ್ಯಾಪಿ ಹಾರ್ಮೋನ್ ಸೆಕ್ರೇಟ್ ಆಗೋದು ನಮ್ಮ ಆಹಾರದಿಂದನೂ ಆಗ್ಬೋದು. ಉದಾಹರಣೆಗೆ ಡಾರ್ಕ್ ಚಾಕ್ಲೇಟ್ ಇರ್ಬೋದು, it is a good mood stabiliser, happy hormone secretor. So ಈ ಥರ ಆಹಾರದಿಂದನೂ ನಾವು ಗೈಡ್ ಮಾಡ್ಬೋದು. ಸೊ ನನ್ನ ಸಲಹೆ, ಪ್ರಿವೆಂಟಿವ್ ಹೆಲ್ತ್ ಕೇರ್ ಮಾಡಿ, ಒಂದು ಮೆಡಿಕಲ್ ಚೆಕಪ್ ಮಾಡಿ. ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ we are always there to guide you.
Alamirap.
<laughs>
So ನಾವು ಹಾರ್ಮೋನ್ಸ್ ಬಗ್ಗೆ ಮಾತಾಡ್ತಿದ್ವಿ. ಹಾರ್ಮೋನ್ಸ್ ಮೂಡ್ ಸ್ವಿಂಗ್ ಅಂದ ತಕ್ಷಣ ಅದು ಯಾಕೆ ಗೊತ್ತಿಲ್ಲ, ನಾವು ಹೆಣ್ಮಕ್ಳ ಜೊತೆನೇ ರಿಲೇಟ್ ಮಾಡ್ತೀವಿ, but not necessarily always. Madam ಹೇಳಿದ ಹಾಗೆ ಅಲ್ಲಿ ಜಾಸ್ತಿ ಇದ್ದರೂ ಕೂಡ ಅದು ಗಂಡಸರು ಕೂಡ ರಿಲೇಟ್ ಆಗುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದರು. ಮತ್ತು ಅದನ್ನು ಪ್ರಿವೆಂಟಿವ್, ಯಾವಾಗಲೂ ಪ್ರಿವೆನ್ಷನ್ ಇದೆಯಲ್ಲ, ಅದು ಯಾವಾಗಲೂ ಆಲ್ವೇಸ್ ಬೆಟರ್ ದನ್ ಕ್ಯೂರ್ ಅಂತ ನಮಗೆ ಗೊತ್ತಿರುತ್ತೆ. ಮೇಡಮ್ ಮಾತುಗಳನ್ನ ಕೇಳಿದರೆ ಅದು ಇನ್ನೂ ಒಂದಷ್ಟು ಮನದಟ್ಟಾಗುತ್ತೆ. ಸೊ ಆದರೂ ಕೂಡ ನಾವು ಆ ಒಂದು ಎಜ್ಜಲ್ಲಿದ್ದೀವಿ ಅಥವಾ ನಮಗೆ ಬಂದಿದೆ ಅಥವಾ ನಿಮಗೆ ಅದ್ರ ಬಗ್ಗೆ ಕನ್ಸರ್ನ್ಸ್ ಇದೆ ಅಂದರೆ ದಯವಿಟ್ಟು ಆಲಾಮಿರಪ್ಪನ ನೀವು ಕನೆಕ್ಟ್ ಮಾಡ್ಕೊಳ್ಳಿ. ಆನ್ಲೈನ್ ಮೂಲಕ ಕನೆಕ್ಟ್ ಮಾಡ್ಬೋದು ಮತ್ತು ಅವರ ಸಲಹೆಗಳನ್ನ ಪಡೆದುಕೊಂಡು ನೀವು ಮುಂದಿನ ನಿರ್ಧಾರವನ್ನು ಕೈಗೊಳ್ಳಬಹುದು. ಮೇಡಮ್, ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. Parimala Jaggesh ಅವ್ರ ಜೊತೆಗೆ ನಾವು ಮಾತಾಡಿದ್ವಿ. ನಿಮಗೆ ಈ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ಅಥವಾ ಡೌಟ್ಸ್ ಇದ್ದರೆ ತಿಳಿಸಿ, ಅಥವಾ ನಿಮ್ಮ ಅನುಭವ ಏನಾದರೂ ಇದ್ದರೆ ಈ ಅನುಭವಿಸಿ ನೀವು ಏನಾದರೂ you have some experience to share, ದಯವಿಟ್ಟು ಅದನ್ನು ಕೂಡ ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.